ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಏಳನೇ ವೇತನ ಆಯೋಗದ ಶಿಫಾರಸಿನಂತೆ ಈಗ ಎಲ್ಲ ಇಲಾಖೆ ನಿಗಮಗಳಲ್ಲಿ, ಅಂದರೆ ಸರ್ಕಾರದ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಎಲ್ಲ ಇಲಾಖೆಗಳಲ್ಲಿ ನಿಗಮಗಳಲ್ಲಿ ಪರಿಷ್ಕೃತ ವೇತನವನ್ನು ನೀಡಲಾಗ್ತಾ ಇದೆ ಅಂತ ಭಾವಿಸಿದ್ವಿ. ಆದರೆ ಇಲ್ಲೊಂದು ನೋಡಿ, ಕೆ ಎಮ್ ಎಫ್ನಲ್ಲಿ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸರಿಸುಮಾರು ಆರು ಸಾವಿರ ನೌಕರರಿಗೆ ಇನ್ನೂ ಕೂಡ ಪರಿಷ್ಕೃತ ವೇತನದಂತೆ ವೇತನವನ್ನು ನೀಡ್ತಾ ಇಲ್ಲ. ವೇತನ ಪರಿಷ್ಕರಣೆ ಇನ್ನೂ ಕೂಡ ಆಗಿಲ್ಲ. ಸೊ ಇದ್ರ ಬಗ್ಗೆ ಒಂದು ಮುಷ್ಕರವನ್ನು ಮಾಡಲಿಕ್ಕೆ ಸಜ್ಜಾಗಿರ್ತಕ್ಕಂಥ ಕೆ ಎಮ್ ಎಫ್ ನೌಕರರು ಒಂದು ಮಾಹಿತಿಯನ್ನು ಈಗ ಪತ್ರಿಕೆಯಲ್ಲಿ ಹಂಚ್ಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ಒಂದು ಮಾಹಿತಿ ನಾನು ನಿಮಗೆ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇದರ ಪರಿಣಾಮ ಏನಾಗ್ಬೋದು ಈಗ ಕೆ ಎಮ್ ಎಫ್ ಅಂತಂದರೆ, ಮುಂದಿನ ದಿನಗಳಲ್ಲಿ ಇವರು ಮುಷ್ಕರ ಮಾಡಿದ್ರೆ ಹಾಲಿನಲ್ಲಿ ವ್ಯತ್ಯಯ ಆಗ್ಬೋದು, ಅಂದರೆ ವರ್ಗಾವಣೆ ಅಥವಾ ಪ್ರೊಡಕ್ಷನಲ್ಲಿ ಏನು ಪ್ರಾಬ್ಲಮ್ ಆಗ್ಬೋದು. ಸೊ ಎಷ್ಟು ತೊಂದರೆ ಆಗ್ಬೋದು, ಅಧಿಕಾರಿಗಳು ಏನು ಹೇಳ್ತಾರೆ ಅಂತ ನೋಡೋಣ ಬನ್ನಿ. ನೋಡಿ, ಶೇಕಡ ಎಂಟರಷ್ಟು ವೇತನ ಹೆಚ್ಚಳ ಇನ್ನೂ ಬಾಕಿಯಾಗಿದೆ. ಪರಿಷ್ಕರಣೆಗೆ ಫೆಬ್ರವರಿ ಒಂದರ ಗಡುವನ್ನು ಈಗ ಸಂಘ, ಈ ನೌಕರರ ಸಂಘ ನೀಡಿರ್ತಕ್ಕಂಥದ್ದು. ಏನು ಅಂತ ಈಗ ಹೆಚ್ಚಿನ ಮಾಹಿತಿ ನೋಡೋದಾದರೆ ನೋಡಿ, ಏಳನೇ ವೇತನ ಆಯೋಗದ ಶಿಫಾರಸುಗಳ ಅನ್ವಯ ಪರಿಷ್ಕೃತ ವೇತನವನ್ನು ಫೆಬ್ರವರಿ ಒಂದರೊಳಗೆ ಪೂರ್ಣ ಪ್ರಮಾಣದಲ್ಲಿ ನೀಡದಿದ್ದರೆ ಮುಷ್ಕರ ನಡೆಸುವುದಾಗಿ ಕೆ ಎಮ್ ಎಫ್ ಅಧಿಕಾರಿಗಳ ಸಂಘ ಆಡಳಿತ ಮಂಡಳಿಗೆ ಎಚ್ಚರಿಕೆಯನ್ನು ನೀಡಿದೆ. ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳ ಅಧಿಕಾರಿ ನೌಕರರಿಗೆ ಈಗಾಗಲೇ ಏಳನೇ ವೇತನ ಆಯೋಗದ ವರದಿ ಶಿಫಾರಸಿನಂತೆ ಪೂರ್ಣ ಪ್ರಮಾಣದಲ್ಲಿ ಪರಿಷ್ಕೃತ ವೇತನ ಜಾರಿ ಮಾಡಲಾಗಿದೆ. ಕೆ ಎಮ್ ಎಫ್ ಅಧಿಕಾರಿ ನೌಕರರಿಗೆ ಕೇವಲ ಶೇಕಡ ಹದಿನೇಳರಷ್ಟು ಮಾತ್ರ ವೇತನ ಹೆಚ್ಚಳ ಮಾಡಲಾಗಿದ್ದು, ಇನ್ನೂ ಎಂಟರಷ್ಟು ಶೇಕಡ ಎಂಟರಷ್ಟು ವೇತನ ಹೆಚ್ಚಳ ಬಾಕಿ ಉಳಿದಿದೆ ಅಂತ ಸಂಘ ಈಗ ಆರೋಪಿಸಿರೋದೆ. ಈ ಕುರಿತು ಕನ್ನಡಪ್ರಭದೊಂದಿಗೆ ಮಾತನಾಡಿದ ಕೆ ಎಮ್ ಎಫ್ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಗೋವಿಂದೇಗೌಡ ಅವರು, ಕೆ ಎಮ್ ಎಫ್ ಮತ್ತು ರಾಜ್ಯದ ಹದಿನಾರು ಹಾಲು ಒಕ್ಕೂಟಗಳಲ್ಲಿ ಬರೋಬ್ಬರಿ ಆರು ಸಾವಿರಕ್ಕೂ ಹೆಚ್ಚು ಅಧಿಕಾರಿ ನೌಕರರು ಇದ್ದಾರೆ. ಜಾರಿಯಾಗಿರುವ ಪರಿಷ್ಕೃತ ವೇತನದಂತೆ ಎಲ್ಲರಿಗೂ ಪೂರ್ಣ ಪ್ರಮಾಣದಲ್ಲಿ ವೇತನ ಹೆಚ್ಚಳ ಮಾಡುವಂತೆ ಕೆ ಎಮ್ ಎಫ್ ಆಡಳಿತ ಮಂಡಳಿಗೆ ಮನವಿ ಸಲ್ಲಿಸಿದ್ದೇವೆ. ಫೆಬ್ರವರಿ ಒಂದರೊಳಗೆ ಈ ಕುರಿತು ಸೂಕ್ತ ತೀರ್ಮಾನವನ್ನು ಕೈಗೊಳ್ಳುವಂತೆ ಕೋರಿದ್ದೇವೆ ಎಂದು ತಿಳಿಸಿದರು. ಸದ್ಯ ಫೆಬ್ರವರಿ ಒಂದರಂದು ಕೆ ಎಮ್ ಎಫ್ ಅಧಿಕಾರಿ ನೌಕರರಿಂದ ಯಾವುದೇ ಪ್ರತಿಭಟನೆಯನ್ನು ಘೋಷಿಸಿಲ್ಲ ಅಂತ ಅವರು ಹೇಳಿದ್ದಾರೆ. ಸೊ ಸದ್ಯ ಅವರು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು, ಆದರೆ ಇನ್ನೂ ಪ್ರತಿಭಟನೆಯನ್ನು ದಿನಾಂಕವನ್ನು ಘೋಷಿಸಿಲ್ಲ. ಸೊ ಇದರಿಂದ ನೋಡಿ, ಈಗ ಸದ್ಯಕ್ಕೆ ಹಾಲಿನ ವ್ಯತ್ಯಯ ಯಾವುದೂ ಆಗಿಲ್ಲ ಅಂತ ಅಲ್ಲಿನ ಅಧ್ಯಕ್ಷರು ಹೇಳಿರ್ತಕ್ಕಂಥದ್ದು. ಮುಂದೆ ಇವರು ಈ ಪರಿಷ್ಕೃತ ವೇತನ ಪೂರ್ಣ ಪ್ರಮಾಣದಲ್ಲಿ ನೀಡಿಲ್ಲ ಅಂತಂದರೆ ಹಾಲಿನ ಒಂದು ವರ್ಗಾವಣೆಯಲ್ಲಾಗ್ಬೋದು ಅಥವಾ ಪ್ರೊಡಕ್ಷನಲ್ಲಾಗ್ಬೋದು ಒಂದು ವ್ಯತ್ಯಾಸ ಆಗೇ ಆಗುತ್ತೆ. ಜನಸಾಮಾನ್ಯರಿಗೆ ತೊಂದರೆ ಅಂತೂ ಖಂಡಿತ ಆಗೇ ಆಗುತ್ತೆ ಸ್ನೇಹಿತರೆ. ಸೊ ನೋಡೋಣ ಬನ್ನಿ, ಇದರ ಮುಖಾಂತರ ಈಗ ಗಡುವನ್ನು ನೀಡಿದ್ದಾರೆ. ಫೆಬ್ರವರಿ ಒಂದರಲ್ಲಿ ಒಂದರ ಒಳಗಡೆ ಅವರು ಏನು ನಿರ್ಧಾರವನ್ನು ಕೈಗೊಳ್ತಾರೆ ಅದರ ಮೇಲೆ ಈ ನೌಕರರ ಮುಷ್ಕರ ನಡೆಯುತ್ತಾ ಇಲ್ವೋ ಅನ್ನೋದು ಡಿಪೆಂಡ್ ಆಗಿರುತ್ತೆ ಸ್ನೇಹಿತರೆ.
ಸದ್ಯ ಎಲ್ರಿಗೂ ನೀಡಿರುವ ಹಾಗೆ ಇವ್ರಿಗೂ ಕೂಡ ಪರಿಷ್ಕೃತ ವೇತನೆಯ ಪರಿಷ್ಕೃತ ವೇತನೆಯ ರೀತಿಯಲ್ಲಿಯೇ ವೇತನವನ್ನು ನೀಡಿ ಯಾವುದೇ ಮುಷ್ಕರ ನಡೆಯದಂತೆ ನೋಡಿಕೊಂಡ್ರೆ ಎಲ್ಲರಿಗೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಬನ್ನಿ ಸ್ನೇಹಿತರೆ, ಈ ಥರ ರೀತಿ ಮತ್ತಷ್ಟು ನೌಕರರಿಗೆ ಸಂಬಂಧಪಟ್ಟಂಥ ಮಾಹಿತಿಗಳ ಜೊತೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೇನೆ. ನಮಸ್ಕಾರ.